ಹಾಡು ಹಾಡಬೇಕಲ್ಲ.
ಮಮ್ಮ.
ಹಾಂ, ಲಾಲಿ ಗೋವಿಂದ
ಲಾಲಿ.
ಕೌಶಲ್ಯ ಬಾಲ ಶ್ರೀರಾಮ ಲಾಲಿ ಲಾಲಿ ನಿವಂದ್ಯ ಜಾನಕಿ ರಮಣ ಶ್ರೀ
ಲಾಲಿ. ನಾನಿ.
ಆಶ್ಚರ್ಯಜನಕವಾಗಿ. ಹಾಂ, ಇರಲಿ. ಹೌದೌದು, ಶಿವ ಅದು.
ಲೋಟ.
ಹಾಂ, ಬೇಗ ಬೇಗ.
ಲೋಲ.
ಆಶ್ಚರ್ಯಜನಕವಾಗಿ ನಿರ್ಮಿಸಿದ ಪಚ್ಚೆಯ ತೊಟ್ಟಿಲಲ್ಲಿ ಅಚ್ಯುತಾನಂತನಿರಲು ತೂಗಿದರು ಮತ್ಸ್ಯಾವತಾರ ಹರಿಯ. ಕ ಹ್ಮ್, ತುಂಗ ಭವಭಂಗ
ಅಯ್ಯೋ.
ಪರಮಾತ್ಮ ರಂಗ ಕೃಪಾಂಗ. ಜೋಜೋ ಹೇಳ, ಜೋ ಜೋ. ಹ್ಞೂ, ಒನ್ ಟೂ ತ್ರೀ. ತುಂಗ ಭವಭಂಗ ಹೇಳು. One two. Thank you panda box, ಧನ್ಯವಾದಗಳು. ರಾಮ ಸರಸ್ವತಿ, ಇಲ್ಲಿ ರಾಮ ಕೃಷ್ಣ ಸರಸ್ವತಿ ಗಣಪತಿ ಶಿವ ಮತ್ತು ಪಾರ್ವತಿ, ಶಿವ ಮತ್ತು ಪಾರ್ವತಿ. ಲಾಲಿ ಲಾಲಿ ಹಾಡ್ತೀಯಾ? ಕೂಡ್ಸಿಲ್ಲಿ, ಇಲ್ಲಿ ಕೂಡ್ಸು. ಹಾಂ, ಅಲ್ಲಿ ಕೂಡ್ಸು. ಹನುಮ, ವೆರಿ ಗುಡ್. ಹಾಡು ಹಾಡು.
ಅಯ್ಯೋ.
ಹಾಂ, ರಾಮನಲ್ಲಿ ರಾಮನ ಹತ್ರ ಹನುಮನ್ ಕೂಡ್ಸಿದ್ಲು ಸರ್ವಾರ್ಥ. ಹ್ಞೂ, ಓಕೆ. ಹಾಂ, ಓಕೆ, ಡನ್.
ಶಿಮುನು.
ಹಾಂ, ಹಾಡ್ತೀಯಾ? ಲಾಲಿ ಗೋವಿಂದ ಲಾಲಿ ಕೌಶಲ್ಯ ಬಾಲ ಶ್ರೀರಾಮ.
ಮಮ್ಮ ಲಲ.
ಏನದು? ಸುಬ್ಬುಸ್ವಾಮಿ ಅವರು ಇಲ್ಲಿದ್ದಾನಲ್ಲ ನಮ್ಮ ಸುಬ್ಬುಸ್ವಾಮಿ ಅಲ್ಲಿ, ಅದೇ ಸುಬ್ಬುಸ್ವಾಮಿ ಇಲ್ಲಿ.
ಲಿ ಲಿ ಲಿ.
ಹ್ಞೂ, ಅಷ್ಟು ಜನ ಇದ್ದಾರಪ್ಪ. ಎಷ್ಟು ಎಷ್ಟು ಜನ ಇದ್ದಾರೆ ಎಣಸು? ಇಲ್ವಾ?
ಅಜ್ಜಿ ಅಜ್ಜಿ.
ಏ ಲಗುನ ಎಣಸು. One two three one two three four five six seven eight nine. ನೀ ಎಣಸು, ಇನ್ನೊಮ್ಮೆ ಎಣಸು. One one two three one, ಬೇಗ.
ಬಾಬಾ.
One two.
ಇಷ್ಟು.